ನಮಸ್ಕಾರ ರೀ ಬಿಜಾಪುರ ಮಂದಿಗೆ. ನಾವು ನಾಗಠಾಣ ಜಾತ್ರೆಗೆ ಬಂದೀವಿ. ನಾ ಅಣ್ಣ ತಮ್ಮ ಒಟ್ಟ ಕೂನನ ಸಿಗಳಿಗೆ ಎಟ್ಟು ಬಂಡ್ರ ಹರಿಸ್ತಾರ ನೋಡ್ರಿ ಇಲ್ಲಿ. ನಮ್ ಚೌಕಿ ಪೂಜಾರಿ ಮಹಿಮೇನು ಬಾಳ್ ದೊಡ್ಡದೈತ್ ನೋಡ್ರಿಪ್ಪ. ನಾಡಿಗೆ ದೊಡ್ಡ ನಮ್ ನಾಗಠಾಣ ಸಿದ್ದ. ಈ ಜಾತ್ರೆ ನೋಡಕ್ ಒಮ್ಮೆರ ಬರ್ರಿ ಎಲ್ಲಾರು. ಈಗ ಹಳದ ಕಲ್ಲ ನೀರ ಮುಲ್ಲ ಒಂದು ನೋಡ್ಲಾರ್ದ ಹೊಂಟ ನೋಡ್ರಿ ನಮ್ ದೇವ್ರ. ಮುಂದೆ ಏನಾಕೈತಿ ಮಳಿ ಬೆಳಿ ಎಲ್ಲ ಇಲ್ಲೇ ತಿಳಿಸ್ತಾ ನೋಡ್ರಿ ದೇವ್ರ. ಬೀರ್ ದೇವ್ರ ಬಗ್ಗೆ ಹೇಳ್ಬೇಕಂದ್ರ ವರ್ಷ ಪೂರ್ತಿ ಹೇಳ್ರನು ಸಾಲಂಗಿಲ್ರಿ. ಹೋಗೋ ಮುಂದ್ ದೇವ್ರ ಸೀದಾನ ಹೊಕ್ಕಣ, ಆದ್ರ ಬರೋ ಮುಂದ ಹೆಂಗ ದಾರಿ ಕಾಣ್ತೈತಿ ಹಂಗ ಬರ್ತಾನ ನೋಡ್ರಿ ದೇವ್ರ. ತಿಪ್ರ ಮಿತ್ತ ನೋಡಿ, ಬೀರ್ ದೇವ್ರ ನೋಡಿ ಒಂದು ಸೋಲಾಗಂಗಿಲ್ಲ ನೋಡ್ರಿ. ಇಂಥ ನೀರಾಗ ಪಾಲ್ಕ್ ಹೆಂಗ್ ಹೊಂಟ ನೋಡ್ರಿ, ಒಂದ್ ಸ್ವಲ್ಪ ತೊಂದ್ರೆ ಆಲಾರ್ದ. ಭಂಡಾರ್ ಮಹಿಮೇನ ಅಡ್ ದೊಡ್ಡದೈತಿ. ನಮ್ ಸಂತಾನನು ಜಾತ್ರೆ ಬಂದ್ ದೇವ್ರಂತ ಫೋಟೋ ತಕೊಂಡ ನೋಡ್ರಿ. ಭಕ್ತಿಲೇ ಬೇಡ್ಕೊಂಡ್ರೆ ಬೆಕ್ಕ ಸಿಗ್ತೈತಿ ನೋಡ್ರಿ. ಭಂಡಾರ್ ಯಾವತ್ತಿದ್ರು ಚಕ್ ಬಂಗಾರ. ಭಂಡಾರದಾಗ ಒಬ್ರವ್ರೆ ಕೂನ್ ಸಿಗಾಕತ್ತಾರೆ ನೋಡ್ರಿಪ್ಪ.
ದೀಪಾವಳಿ ಹಬ್ಬದ ದಿನ ಸಾಲ ದೀಪ ಹಚ್ಚಿ ತನ್ನ ಮಧ್ಯರಾತ್ರಿ ಒಳಗ ತುಬ್ಬ ಕೂಡ್ಯಾದ ಜನ. ನಾಡ ಮ್ಯಾಲಿನ ಭಕ್ತರು ಭಕ್ತಿ ಇಟ್ಟು ಬಂದಾರು ಮುತ್ಯಾನ ಪೌಳೆಲ್ಲ ಭಂಡಾರ ವರ್ಣ. ದೇವರ ಮನಿ ಒಳಗ ಕೂಡ್ಯಾದ ಭಕ್ತರ ಬಳಗ ಜಡಿ ಬಿಟ್ಟು ಜಗ ಮಾಡಿ ಮಡಿ ಒಟ್ಟನ. ಗುರುನಾಮ ಉಗ್ಗಳಿಸಿ ಭಂಡಾರ ಹಾರಿಸಿ ಮಧ್ಯರಾತ್ರಿ ಒಳಗ ಸಿದ್ಧ ಎದ್ ನಿಂತನ. ಮಧ್ಯರಾತ್ರಿ ಒಳಗ ಸಿದ್ಧ ಎದ್ ನಿಂತನ. ಗೂಳಿ ಅಂದವ್ರ ಯಾರು, ಗೂಳಿನ ಬಿಟ್ಟವ್ರ ಯಾರು, ಗಚ್ಚಿ ಮತ್ತ ಮುಚ್ಚಿ ಇಡ್ಲಾರ ಬಿಚ್ಚಿ ಹೇಳ್ತೇನ. ಗೂಳಿನ ಬಿಟ್ಟಾನ ಪಟ್ಟವ ಗಟ್ಟ್ಯಾನ ನೆಟ್ಟಾನ ಪರಮೇಶ್ವರ ಕೊಟ್ಟ ಬಿರ್ದೇನ. ಜಾಡಿ ಟಪ್ಪಿಗೆ ಮಾಡಿ ಹೊಚ್ಚಿ ಸಾಲ ಡ್ಯೂಟಿಗೆ ಮುಂದೆ ಹಚ್ಚಿ ಒಟ್ಟಿ ಒಳಗ ಡೊಳ್ಳಿನ ಸಪ್ಪ ಮುಟ್ಟ್ಯಾವ ಗಗನ. ಶಂಕನಾದ ಮಾಡಿನ ಸಾಯಿ ಮುಲ್ಲಾಸ ಬಂದ.
ಜಾತ್ರೆ ಮುಗಿಸಿ ನಾವು ದೇವ್ರ ಗುಡಿಯಾಗಿಂದ ಹೊರಗೆ ಹೊಂಟೀವಿ. ಮತ್ತೆ ಮುಂದಿನ ಸಿಗ್ತೀನಿ, ಬಾಯ್.